ಏನು ಕಲಬುರಗಿ ಮಹಾನಗರದಲ್ಲಿ ಅದು ಸಂತ್ರಸ್ತೊಡೆ ಹೋಗುವ ಮಾರ್ಗ ಮಧ್ಯೆ ಸುಮಾರು ಮೂವತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಒಂದು ಕಮಾನ್ ನಿರ್ಮಾಣ ಮಾಡ್ಲತ್ತಾರ. ಯಾವ ರೀತಿ ಇದೆಯಪ್ಪ ಅಂದ್ರೆ ಒಂದೇ ಧರ್ಮಕ್ಕೆ ಸೀಮಿತ ಅನ್ನೋ ರೀತಿಯಲ್ಲಿ ಒಂದು ಕಮಾನ್ ನಿರ್ಮಾಣ ಮಾಡ್ಲತ್ತಾರ. ಅದೇ ರೀತಿಯಾಗಿ ಏನು ಕಲಬುರಗಿಯಲ್ಲಿ ಸಾಕಷ್ಟು ಸಮಸ್ಯೆಗಳಿವೆ. ಸಾರ್ವಜನಿಕ ರಸ್ತೆ ಇಲ್ಲ, ಸಾರ್ವಜನಿಕ ಕುಡಿಯುವ ನೀರಿಲ್ಲ, ಸಾರ್ವಜನಿಕ ಶೌಚಾಲಯ ವ್ಯವಸ್ಥೆ ಇಲ್ಲ. ಈ ಉತ್ತರ ಮತಕ್ಷೇತ್ರ, ದಕ್ಷಿಣ ಮತಕ್ಷೇತ್ರ ಶಾಸಕರು ಏನು ಇವತ್ತಿನ ದಿವಸ ಅಷ್ಟು ದೊಡ್ಡ ದೊಡ್ಡ ಖರ್ಚು ಮಾಡಿ ಕಮಾನ್ ನಿರ್ಮಾಣ ಮಾಡ್ಲತ್ತಾರ. ಅದಕ್ಕೆ ಇವತ್ತಿನ ದಿವಸ ಏನು ನಾವು ನಾವು ಕಟ್ಟಂಥ ಟ್ಯಾಕ್ಸ್ ಹಣವನ್ನು ಇವತ್ತು ಇವತ್ತಿನ ದಿವಸ ಒಂದೇ ಧರ್ಮಕ್ಕೆ ಏನು ಕಮಾನ್ ನಿರ್ಮಾಣ ಮಾಡೋಕೆ ಹಾಕ್ಲತ್ತಾರ, ಇದು ಖಂಡಿಸ್ತಾ ಇದ್ದೀವಿ. ಅದೇ ರೀತಿ ಅನೇಕ ಸಾರ್ವಜನಿಕರಿಗೆ ಇಲ್ಲಿ ಕಲಬುರಗಿಯಲ್ಲಿ ಸಾರ್ವಜನಿಕ ಶೌಚಾಲಯ ವ್ಯವಸ್ಥೆ ಇಲ್ಲ. ಅಂಥ ದುಡ್ಡನ್ನು ತಾವು ಸಾರ್ವಜನಿಕರ ಕೆಲಸಕ್ಕೆ ಉಪಯೋಗಿಸ್ರಿ, ಅದೆಲ್ಲ ಬಿಟ್ಟಕ್ಕೆ ಒಂದು ಕಮಾನಕ್ಕೆ ನೀವು ಹಾಕ್ಲತ್ತಿರಪ್ಪ, ಇದು ಖಂಡಿಸ್ತಾ ಇದ್ದೀವಿ. ಅದೇ ರೀತಿ ಅದು ಈ ಅಕ್ರಮ ಕಟ್ಟಡ ಯಾವ ರೀತಿ ನಿರ್ಮಾಣ ಮಾಡಿದ್ರೆ ಯಾರು ಪರ್ಮಿಷನ್ ಇಲ್ಲದೆ ನಿರ್ಮಾಣ ಮಾಡ್ಲತ್ತಾರ. ಅಂದ್ರೆ ಇಲ್ಲಿ ಕಟ್ಟೋರ್ದೇ ರಾಜ ಕಟ್ಟೋರ್ದೇ ಇಲ್ಲ ಅಂತ ಒಂದು ರೌಡಿಸಮ್ ಸಿಸ್ಟಮ್ನಲ್ಲಿ ಕೆಲಸ ಮಾಡ್ಲತ್ತಾರ. ಇವತ್ತಿನ ದಿವಸ ಉಗ್ರವಾಗಿ ಖಂಡಿಸ್ತಾ ಏನು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಮನವಿ ಕೊಡ್ತಾ ಇದ್ದೀವಿ. ಹದಿನೈದು ದಿನ ಒಳಗಡೆ ಆ ಕಮಾನ್ ತೆರವುಗೊಳಿಸದೆ ಹೋದಲ್ಲಿ ಸಂಪೂರ್ಣ ಸ ಕಲಬುರಗಿಯಲ್ಲ ಹಿಂದೂ ಪರ ಸಂಘಟನೆ ಸೇರಿಕೊಂಡು ಆ ಕಮಾನನ್ನು ನಾವೇ ಗುದ್ದಲಿ ಹಾರಿ ಹಿಡ್ಕೊಂಡೋಗಿ ತೆರವುಗೊಳಿಸ್ತೀವಿ ಅಂತೇಳಿ ಮಾಧ್ಯಮ ಮುಖಾಂತರ ಮಹಾನಗರ ಪಾಲಿಕೆ, ಜಿಲ್ಲಾಡಳಿತಕ್ಕೆ, ಪೊಲೀಸ್ ಇಲಾಖೆಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅದೇ ಯಾರು ಮಾಡ್ಲತ್ತಾರ? ಉಸ್ತುವಾರಿ ಸಚಿವರೇ ಅವ್ರು ತಿಳ್ಕೋಬೇಕು. ಉಸ್ತುವಾರಿ ಸಚಿವರು ಸಂವಿಧಾನ ಸಂವಿಧಾನ ಮಾತಾಡ್ತಾರ, ಸಂವಿಧಾನ ಎಲ್ಲರಿಗೂ ಸಮಾಧ. ಸಂವಿಧಾನ ನಾವು ಅಷ್ಟು ಪಾಲಿಸಿದಷ್ಟು ಯಾವ ಯಾವ ಅನ್ಯ ಧರ್ಮದವ್ರು ಪಾಲಿಸಲ್ಲ ಇವತ್ತಿನ ದಿವಸ. ಯಾಕಪ್ಪ ಅಂದರೆ ನಮಗೂ ಸಂವಿಧಾನ ಬೇಕು, ನಾವು ಕಾನೂನಿಗೆ ಗೌರವ ಕೊಡ್ತೀವಿ, ಕಾನೂನಿನ ಪ್ರಕಾರ ಹೋರಾಟ ಮಾಡ್ತೀವಿ. ಆದರೆ ಇವತ್ತಿನ ದಿವಸ ಕಾನೂನು ಮೀರಿ ಸಂವಿಧಾನ ಮೀರಿ ಇವತ್ತು ಆ ಅಕ್ರಮ ಕಮಾನ್ ನಿರ್ಮಾಣ ಮಾಡ್ಲತ್ತಾರ. ಅದಕ್ಕೇನದ ಇಲ್ಲಿ ಉಸ್ತುವಾರಿ ಸಚಿವರು ಸಂಪೂರ್ಣ ಬೆಂಬಲ ಅದ. ಯಾಕಪ್ಪ ಅಂದ್ರೆ ಇಲ್ಲಿ ತಮ್ಮ ಅನ್ಯ ಕೋಮಿನ ಓಟ್ ಓಲೈಕೆಗೋಸ್ಕರ ಈ ಕಮಾನ್ ನಿರ್ಮಾಣ ಮಾಡ್ಲತ್ತಾರ. ಅದಕ್ಕೆ ಇವತ್ತಿನ ದಿವಸ ನಾವು ಎಲ್ಲದಕ್ಕೂ ರೆಡಿಯಾಗಿದ್ದೀವಿ. ಕಾನೂನು ಮೀರಿ ಕೂಡ ಆ ಒಂದು ಕ ಕಾನೂನು ಮೀರಿ ಸಮಯ ಬಂದರೆ ಕಾನೂನು ಮೀರಿ ಕೂಡ ಆ ಕಮಾನ್ ತೆರವುಗೊಳಿಸ್ತೀವಿ ನಾವು. ಮಹಾನಗರ ಪಾಲಿಕೆದವರೇ ಅವರ ತಮ್ಮ ಫೇಸ್ಬುಕ್ I ಡಿಯಲ್ಲಿ ಹಾಕೊಂಡ್ರೆ ಮಹಾನಗರ ಪಾಲಿಕೆ ಆಯುಕ್ತರು ಇವತ್ತಿನ ದಿವಸ ಮಹಾನಗರ ಪಾಲಿಕೆ ಆಯುಕ್ತ ಇಲ್ಲಿ ಟ್ರಾನ್ಸ್ಫರ್ ತೊಗೊಂಡು ಹೋಗ್ಯಾನ. ಯಾಕಂದ್ರೆ ಇವತ್ತಿನ ದಿವಸ ಅವ್ನು ಕುತ್ತಿಗೆ ಬರ್ತದೆ ಅಂತೇಳಿ ಇಲ್ಲಿ ಜಾಗ ಖಾಲಿ ಮಾಡ್ಯಾನ. ಇವತ್ತಿನ ದಿವಸ ಇಲ್ಲಿ ಅಧಿಕಾರಿಗಳು ಏನು ಇಲ್ಲಿಯ ಕಾ ಎಲ್ಲ ಶಾಸಕರ ಒಂದು ಕೈಗೊಂಬೆ ಕೆಲಸ ಮಾಡ್ಲತ್ತಾರ. ಅದಕ್ಕೆ ಮುಂದಿನ ಹೋರಾಟ ಯಾವ ರೀತಿ ಇರ್ತಪ್ಪ ಅಂದ್ರೆ ನಾವು ಇಲ್ಲಿ ಅಧಿಕಾರಿಗಳಿಗೆ ಸೀರೆ ಮತ್ತು ಬಳಿ ತಂದು ಕೊಡ್ತೀವಿ. ಯಾಕಂದ್ರೆ ನೀವು ಕೆಲಸ ಮಾಡೋಕೆ ಲಾಯಕ್ಕಿಲ್ಲ, ತಾವು ಬಳಿ ಸೀರೆ ಹಾಕೊಂಡು ಕುಂದ್ರಿ ಅಂತೇಳಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅದೇ ಹೇಳ್ತಾ ಇದ್ದೀವಿ ಸರ್, ತಾವು ನಾವು ಬಂದಂಥ ಏನು ಶ ಸರ್ ಅದೇ ಹೇಳ್ತೀವಿ, ಸಾಕಷ್ಟು ಕಟ್ಟಡಗಳು ಇಲ್ಲಿಗಲ್ಲವ, ಆದ್ರೆ ಉದ್ದೇಶಪೂರ್ವಕವಾಗಿ ಮಾಡ್ಲತ್ತಾರೆ ಇವರು. ಇವತ್ತಿನ ದಿವಸ ಏನು ಕಲಬುರಗಿ ಶಾಂತ ರೀತಿ ಅದ, ಕಲಬುರಗಿಯಲ್ಲಿ ಉರಿ ಹಚ್ಚುವಂಥ ಕೆಲಸ ಇಲ್ಲಿ ಶಾಸಕರು ಮಾಡ್ಲತ್ತಾರ ಅಷ್ಟೇ, ಮತ್ತೇನಿಲ್ಲ. ಸ್ವಂತಾಗಿ ನಾವೇ ಹೋಗಿ ತೆರವುಗೊಳಿಸ್ತೀವಿ ಸರ್ ಅದನ್ನು.